ಎಷ್ಟು ಹೊರಗಿನಿಂದ ಬರ್ತದೆ ಎಲ್ಲ ಅನ್ನ ಹೊರಗಿನಿಂದ, ನೀರ ಹೊರಗಿನಿಂದ, ಬೆಳಕ ಹೊರಗಿನಿಂದ, ಗಾಳಿ ಹೊರಗಿನಿಂದ, ಎಲ್ಲವನ್ನು ಬಳಸಿಕೊಳ್ತಾ ಇದ್ದೇವೆ ಪುಕ್ಕಟೆಯಾಗಿ. ಆದ್ದರಿಂದ ನಾವು ಒಂದಿಷ್ಟು ನೆನಪ ಮಾಡಿಕೊಂಡು ಬಾಳೋದದ. ಭಗವಂತನೇ, ನಿನ್ನ ಆಧಾರದೊಳಗೆ ಇದೇನು ಅದ್ಭುತವಾದ ಜಗತ್ತು ವ್ಯಕ್ತ ಆಗ್ಯದ, ಇದರಿಂದ ನಾನು ಬಾಳಿ ಬದುಕೋದು, ಅದಕ್ಕೆ ನಿನಗೆ ಧನ್ಯವಾದ ಅಂತ ಹೇಳೋದೇ ಧರ್ಮ. ಇದು ಧನ್ಯವಾದ. ಇದು ಜಗತ್ತ ಮೊದಲನೇದ್ದಿದು. ನಾವು ಉಪಕೃತಿಯ ವ್ಯಕ್ತ ಮಾಡಬೇಕಲ್ಲ, ಉಪಕಾರ ಸ್ಮರಣ ಮಾಡಬೇಕು, ಕೃತಜ್ಞತಾ ವ್ಯಕ್ತ ಮಾಡಬೇಕು. ಕೃತಜ್ಞತೆಯನ್ನು ವ್ಯಕ್ತ ಮಾಡೋದೇ ಧರ್ಮ. ನಾವೆಲ್ಲ ಮಾಡಬೇಕಾದ ಧರ್ಮ ಅದೇ ಸಂಸ್ಕೃತಿ. ಎಲ್ಲೆಲ್ಲಿ ಕೃತಜ್ಞತಾ? ಮೊಟ್ಟ ಮೊದಲ ಜಗತ್ತ, ಆದ್ದರಿಂದ ಜಗತ್ತಿಗೆ ಕೃತಜ್ಞತಾ. ಜಗತ್ತಿಗೆ ಮೂಲವಾದದ್ದು ದೇವ, ಆದ್ದರಿಂದ ದೇವನಿಗೆ ಕೃತಜ್ಞತಾ. ಇದನ್ನು ಎದ್ದ ಕೂಡಲೇ ಒಂದಿಷ್ಟ ಮಾಡಬೇಕು, ನೆನಪ ಮಾಡಿಕೊಳ್ಳೋದು. ಭಗವಂತನೇ, ನಾನು ಬದುಕಲಿಕ್ಕೆ ಅವಕಾಶ ಮಾಡಿಕೊಟ್ಟೆ, ಇಷ್ಟೆಲ್ಲ ಸುಂದರ ಜಗತ್ತನ್ನು ನಿರ್ಮಾಣ ಮಾಡಿ ನನ್ನನ್ನು ಇಲ್ಲಿ ತಂದಿಟ್ಟು ಬದುಕುವಂತ ಹೇಳ್ದೆಯಲ್ಲ, ಎಷ್ಟದ್ಭುತದ ಬದುಕ. ಒಂದು ವೇಳೆ ಬೆಳಕಿಲ್ಲದೆ ಇದ್ದರೆ, ಒಂದು ವೇಳೆ ಗಾಳಿ ಇಲ್ಲದೆ ಇದ್ದರೆ ನಾನೆಲ್ಲಿ ಬದುಕ್ತಿದ್ದೆ? ಇದೇ ನನಗೆ ದೇವರು. ಭಾರತೀಯರು ಎಲ್ಲಿ ಬೇಕಾದಲ್ಲಿ ದೇವರನ್ನು ಯಾಕೆ ಕಾಣ್ತಾರಂದ್ರೆ, ಯಾವುದು ನನಗೆ ಆಧಾರವಾಗ್ಯದ ಅದೇ ದೇವರು ಆಧಾರವಾಗ್ಯದ. ನಾನು ಇರೋದಕ್ಕೆ ಭೂಮಿ ಅದ, ಭೂಮಿ ದೇವರು. ದೇವರಂದ್ರೇನು? ಆಧಾರ. ಮೂಲ ಆಧಾರ ಒಂದು, ಇವು ಮಧ್ಯದ ಆಧಾರಗಳು ಕೆಲವು. ಎಲ್ಲದರ ಮಧ್ಯದಲ್ಲಿ ದೇವಸತ್ವ ಅದ. ಇಂಥ ಅತ್ಯದ್ಭುತವಾದಂಥ ಜಗತ್ತ, ಈ ಜಗತ್ತಿಗೆ ನಾನು ಕೃತಜ್ಞನಾಗಿರಬೇಕು. ಬೇಕಲ್ಲ, ಇದನ್ನು ಮರೀಬಾರ್ದು, ಭೂಮಿಯನ್ನು ಮರೀಬಾರ್ದು. ಇದು ಮೊದಲನೇ ಕೆಲಸ, ನಾವು ಮಾಡಬೇಕಾದ ಮೊದಲನೇ ಕೆಲಸ ಉದ್ಯೋಗದ ಮಧ್ಯದಲ್ಲಿ. ಬಹಳ ಮಹತ್ವದ ಕಾರ್ಯ ಇದು, ನೆನಪ ಮಾಡಿಕೊಳ್ಳೋದು, ದೇವನನ್ನು ನೆನಪ ಮಾಡಿಕೊಳ್ಳೋದು. ಒಂದು ಮನೆ ಇತ್ತು. ಮನೆಯಲ್ಲಿ ಒಬ್ಬ ತಾಯಿ ಇದ್ಲು. ತಾಯಿಗೆ ಒಬ್ಬ ಮಗ ಇದ್ದ.
ಆತ ಬಹಳ ಜಾಣ, ಒಂದು 7-8 ವರ್ಷದ ವಯಸ್ಸು ಮಗ, ಬಹಳ ಬೆಳೀತಾ ಇದ್ದ ಚೆನ್ನಾಗಿ. ಒಂದು ಸಲ ತಾಯಿಗೆ ಜಡ್ಡಾಯಿತು, ಗುಣ ಆಗಲಿಲ್ಲ, ಮನೆಯಲ್ಲಿ ಯಾರಿರಲಿಲ್ಲ, ಹುಡುಗೊಬ್ಬನೇ. ಸಮೀಪ ಕರೆದು ತಾಯಿ ಹೇಳ್ತಾಳೆ, ನೀನು ಬದುಕಬೇಕು, ನಿನ್ನ ಬದುಕು ಹಸನಾಗಬೇಕು, ಚೆನ್ನಾಗಿರಬೇಕು. ನಾನಂತೂ ಹೋಗ್ತೇನೆ, ನಾನು ಬದುಕೋದಿಲ್ಲ, ನನ್ನ ಬದುಕು ಮುಗುದದ, ಆದರೆ ನಿನ್ನ ಬದುಕು ಆರಂಭ ಆಗ್ಯದ, ಚೆನ್ನಾಗಿ ಬದುಕಬೇಕು. ನನಗೊಂದು ಸೂತ್ರ ಗೊತ್ತದ, ಬದುಕಿನ ಸೂತ್ರ ಗೊತ್ತದ, ಅದನ್ನು ನೀನು ಬಳಸಬೇಕು ಅಂತ ಹೇಳಿ ಆ ತಾಯಿ ಒಂದು ಮಾತು ಹೇಳಿದ್ಲು ಮಗನಿಗೆ. ಇದು ಆಂಗ್ಲ ನಾಡಿನಲ್ಲಿ ನಡೆದ ಘಟನಾ ಇದು. ಆಕೆ ತನ್ನ ಮಗನಿಗೆ ಹೇಳ್ತಾಳೆ, ನೀನು ಆನಂದವಾಗಿ ಬದುಕಬೇಕು, ಹಂಗೆ ಬದುಕಬೇಕಾದರೆ ಒಂದು ಕೆಲಸ ನೀ ಮಾಡಬೇಕು. Begin your day with God and end your day with God, and your life will be divinized. ದೇವರನ್ನು ನೆನೆಸ್ಕೋತ ಏಳು, ದೇವರನ್ನು ನೆನೆಸ್ತಾ ಮಲಗು, ಆಯ್ತು, ಇಷ್ಟು ಮಾಡು, ನಿನ್ನ ಬದುಕು ದಿವ್ಯವಾಗ್ತದೆ ಅಂತ ಹೇಳಿ ಪ್ರಾಣ ಬಿಟ್ಲು. ಮಕ್ಕಳಿಗೆ ಹೇಳೋ ರೀತಿ ಎಷ್ಟು ಅದ್ಭುತ. ದೇವನನ್ನು ನೆನೆಸ್ತಾ ಏಳು, ಯಾಕೆ ಈ ಜಗತ್ತೆಲ್ಲ ದೇವನೇ, ಜಗತ್ತಿನ ಹಿಂದಿರುವ ಅಕ್ಷರ ದೇವ, ಅದನ್ನು ನೆನಪ ಮಾಡಿಕೊಂಡು ಏಳು, ಅದನ್ನು ನೆನಪ ಮಾಡಿಕೊಂಡೇ ಮಲಗು. ಏನು ಬಹಳ ಮಾಡಬೇಡ, ಕೊಡೋದಿಲ್ಲ, ತಗೊಳ್ಳೋದಿಲ್ಲ, ಏನಿಲ್ಲ, ನೆನಪ ಮಾಡಿಕೊಳ್ಳೋದಷ್ಟು. ಅದಕ್ಕೆ ದೇವಸ್ಮರಣ ಅಂತ ಕರಿತೇವೆ. ಅದೇ ಪೂಜನ, ಅದೇ ಸ್ಮರಣ. ಅದಕ್ಕೆ ಯಾವಾಗ ನಾವು ಬದುಕನ್ನು ಕಟ್ಟಿಕೊಳ್ತೇವೆ, ಇದನ್ನು ಮರೀಬಾರದು. ಮೊದಲನೇ ಕೆಲಸ ಏನು ಅಂದರೆ ಸ್ಮರಣ ಮಾಡೋದು. ಯಾವುದರ ಸ್ಮರಣ ಮಾಡೋದು? ಜಗತ್ತ ನಮಗೆ ಸಹಾಯ ಮಾಡಿದ ಜಗತ್ತಿನ ಸ್ಮರಣ, ಜಗತ್ತಿಗೆ ಆಧಾರವಾಗಿ ದೇವನಿದಾನ, ದೇವನ ಸ್ಮರಣ ಮಾಡೋದಷ್ಟೆ. ಆ ಶಬ್ದ ಅಷ್ಟು ಚೆನ್ನಾಗಿದೆ. ಸುಮ್ಮನೆ ಒಂದು ಕ್ಷಣ ದೇವ ಇಷ್ಟಂದ್ರೂ ಸಾಕು, ಮನಸ್ಸಷ್ಟು ಪವಿತ್ರ ಆಗ್ತದೆ. ಅದೇ ಮಂತ್ರ.
ಮಂತ್ರ ಅಂದ್ರೆ ಏನು ಬಹಳ ಅದ್ಭುತವಾಗಿರ್ತಾವ, ಎಲ್ಲಿಂದಲೇ ತರ್ತಾರಂತಲ್ಲ. ಶಬ್ದ, ವಿಶಾಲವಾದ ಶಬ್ದ, ಪವಿತ್ರವಾದ ಶಬ್ದ. ಯಾವ ಶಬ್ದವನ್ನು ಕೇಳಿದರೆ ಮನಸ್ಸು ವಿಶಾಲ ಆಗ್ತದ ಅದೇ ಮಂತ್ರ. ಈಗ ಶಿವ ಅಂತದೆ ಮಂತ್ರ, ಯಾಕೆ ಶಾಂತ ಆಗ್ತದಷ್ಟೇ, ಅದೇ ಮಂತ್ರ. ಹಾಗೆ ಬ್ರಹ್ಮ ಅಂದೇವಿ ಅದೇ ಮಂತ್ರ, ಪರಮಾತ್ಮ ಅಂದೇವಿ ಅದೇ ಮಂತ್ರ. ಯಾವುದನ್ನು ನುಡಿದ್ರೆ ಮನಸ್ಸೆಲ್ಲ ಹಸನ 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 ಆಗ್ತದೆ, ಅದ ಮಂತ್ರ. ಈಗ ಪರದೇಶದವರು ಒಂದು ಥರ ಮಂತ್ರ ಅಂತಾರೆ, ಚೀನಿಗಳು ಒಂಥರ ಅಂತಾರೆ, ಜಪಾನಿಗಳು ಒಂಥರ ಅಂತಾರೆ. ಅವೆಲ್ಲ ಮಂತ್ರಗಳು. ವಿಶಾಲತೆಯನ್ನು ಉಂಟು ಮಾಡುವಂಥ ಶಬ್ದವೇ ಮಂತ್ರ. ಎದ್ದು ಕೂಡಲೇ ಅದೊಂದಿಷ್ಟು ಜಗತ್ತ ಇದು. ನಾನು ಜಗತ್ತಿನಲ್ಲಿ ಬಾಳಬೇಕು, ನನಗೊಂದಿಷ್ಟು ಅವಕಾಶ ಕೊಟ್ಟಿದ್ದಕ್ಕಾಗಿ ನಿನಗೆ ಧನ್ಯವಾದ ಭಗವಂತನೇ ಅಂತ ಹೇಳೋದೇ ಸ್ಮರಣಾದ, ಅದೇ ಕೃತಜ್ಞತಾ ಭಾವ. ಇದು ಮೊದಲನೇ ಕೃತಜ್ಞತಾ, ಇದು ಮೊದಲನೇದ್ದು, ಇದು ಬಹಳ ಸುಂದರವಾದದ್ದು. ನಾವು ಮಾಡಬೇಕು, ಜಗತ್ತಿನಲ್ಲಿ ಬದುಕಬೇಕಲ್ಲ, ಚೆನ್ನಾಗಿ ಬದುಕೋದದೆ, ಅದಕ್ಕಾಗಿ ಏನೇನು ಮಾಡಬೇಕಂತ ನೋಡ್ತಾ ಇದೆ. ಉಪಕೃತಿ ಸ್ಮರಣೆ ಮಾಡೋದು ಬಹಳ ಮಹತ್ವದ್ದು ಜಗತ್ತಿನೊಳಗೆ. ಅದನ್ನು ನೆನಪ ಮಾಡಿಕೊಂಡು ಬದುಕೋದದ ಮೊದಲನೇದ್ದು ಸ್ಮರಣ. ಇದು ಒಂದು ಕಥೆ ಹೇಳ್ತಾರೆ, ಮನುಷ್ಯ ತನ್ನ ಬದುಕನ್ನು ಹೆಂಗೆ ಕಟ್ಟಿಕೋಬೇಕು, ಸ್ಮರಣೆಯೊಂದಿಗೆ ಹೆಂಗೆ ಕಟ್ಟಿಕೋಬೇಕು, ಮತ್ತು ನಮ್ಮ ಬದುಕು ಯಾಕೆ ಹಾಳಾಗ್ತದೆ. ಒಂದು ಸಣ್ಣ ಘಟನಾ ಇದು. ಒಬ್ಬ ತಂದೆ ಬಹಳ ದೊಡ್ಡ ಸಿರಿವಂತ, 4 ಜನ ಮಕ್ಕಳು, ಸಣ್ಣವರು, ಆದರೆ ಬಹಳ ಒಳ್ಳೆಯವರು, ಚೆನ್ನಾಗಿ ಬೆಳೆಸಿದ್ದ ಆ ತಂದೆ. ಒಂದು ದಿವಸ 4 ಜನರನ್ನು ಕರೆದು ಹೇಳ್ದ, ನನಗೆ ಮುಪ್ಪ ಈಗ, ಎಂದೋ ನಾಳೆ, ಆದರೆ ಸಂಪತ್ತ ನಾನೇನು ಮಾಡಿದ್ದೇನೆ ನಿಮಗೆ ಅದನ್ನು ಕೊಡಬೇಕು, ಅದನ್ನು ವಿಭಾಗ ಮಾಡಬೇಕು. 4 ಜನರನ್ನ ಕೂಡಿಸಿಕೊಂಡು ಹೇಳ್ತಾ ಇದ್ದಾನೆ, 4 ವಿಭಾಗ ಮಾಡಬೇಕು.
ಅದನ್ನು ಹೇಳಿ ನಿಮಗೆ ಹೆಂಗೆ ವಿಭಾಗ ಮಾಡಬೇಕಾಗ್ತದ ಹಾಗೆ ಹೇಳಿ ಅಂತ ಹೇಳ್ದ. ಯಾರ್ಯಾರಿಗೆ ಏನೇನು ಬೇಕು ಕೇಳಿ ಅಂತ. ಹೊಲ ಅದ, ಮನಿ ಅದ, ಸಾಕಷ್ಟು ಸಂಪತ್ತದ. ಆ ಬಳಿಕ ಇನ್ನೊಂದದ, ಅದು ಏನು ಅಂದ್ರೆ ಒಂದು ಸುಂದರ ಮಾತು. ನಾಲ್ಕು ನನ್ನ ಮನೆಯಲ್ಲಿರೋ ಸಂಪತ್ತುಗಳು ಎಷ್ಟು ಚಂದ ಹೇಳ್ತಾನೆ. ಒಂದು ಹೊಲ, ಇದೊಂದು ಭಾಗ. ಎರಡನೇದ್ದು ವಿಶಾಲವಾದ ಮನೆ, ಮೂರನೇದ್ದು ಸಂಪತ್ತ, ನಾಲ್ಕನೇದ್ದು ಒಂದು ಸುಂದರ ಅನುಭವದ ಮಾತು. ನೀವು ನಾಲ್ವರದಿರಿ, ಒಂದೊಂದೇ ತಗೋಬೇಕು, ನೀವು ಎಲ್ಲ ತಗೊಳಿಕ್ಕಾಗೋದಿಲ್ಲ ಅಂದ. ಆಯ್ಕೆ ಮಾಡ್ಕೊಳ್ರಿ ಅಂದ. ನಾವಾಗಿದ್ರೆ ಏನು ಮಾಡಬಹುದಾಗಿತ್ತು? ಭೂಮಿ ಇಲ್ವೇ ವಿಶಾಲವಾದ ಅದ್ಭುತವಾದ ಮನೆ, ಮನೆಯೊಳಗಿರುವಂಥ ಸಂಪತ್ತ. ಕೊನೆಗೊಂದಿತ್ತು ಒಂದು ಸಣ್ಣ ಜೀವನದ ಸೂತ್ರ. ಅವಾಗ ತಂದೆ ಹೇಳ್ದ, ಮೊದಲ ಹಿರಿಯ ಅವ ತಗೋಬೇಕು. ಅದಕ್ಕೆ ಹಿರಿಯನಿಗೆ ಹೇಳ್ದ, ತಗೋ ನಿನಗೆ ಯಾವುದು ಬೇಕು ಅಂತ. ಆತ ಆಲೋಚನೆ ಮಾಡ್ದ ಮಾಡ್ದ ಮಾಡ್ದ, ಕೊನೆಗೆ ಅವನಿಗೆ ಅನಿಸ್ತು, ನಾನು ಮೊದಲು ತಗೊಳ್ಳೋದು ಬೇಡ, ಎಲ್ಲರೂ ತಗೊಳ್ಳಿ ಅಂದ. ಆ ಒಂದೊಂದು ಮನಸ್ಸು ಹೇಗೆ. ಸಣ್ಣವದನ ಮೊದಲ ತಗೊಳ್ಳಿ, ಆ ಬಳಿಕ ಎರಡನೇದವ, ಆ ಬಳಿಕ ಮೂರನೇದವ, ನಾನು ಹಿರಿಯದೇನಿ, ನಾನು ಕೊನೆಗೆ ತಗೋತೇನಿ ಅಂದ. ಅವಾಗ ಸಣ್ಣವನ್ನ ಕೇಳಿದರು, ಏನು ಬೇಕು ನಿನಗೆ, ನೀನು ಆಯ್ಕೆ ಮಾಡಿಕೋ ಅಂತ. ಅವಾಗ ಸಣ್ಣವ ಹೇಳ್ದ, ತಂದೆಯೇ ನನಗೆ ಯಾವುದೂ ಬೇಡ, ನಿನಗೆ ಯಾವುದು ಬೇಕು ಅನ್ನಿಸ್ತದ, ಯಾವುದು ಮಹತ್ವದ್ದು ಅನ್ನಿಸ್ತದ, ಯಾವುದು ದೊಡ್ಡ ಸಂಪತ್ತು ಅನ್ನಿಸ್ತದ, ನಾನು ಸಣ್ಣವ ಆಯ್ಕೆ ಮಾಡಲಿಕ್ಕಾಗೋದಿಲ್ಲ, ನೀನೇ ಹೇಳು, ನಿನಗೆ ಹಿಡಿಸಿದ್ದನ್ನು ಕೊಡು ಅಂದ. ಇದು ದೊಡ್ಡವ ಒಂದು ತಗೋಬಹುದಾಗಿತ್ತು, ಸಣ್ಣವ ಮಧ್ಯ, ಆ ಬಳಿಕೀತ ಕೊನೆ ಮನುಷ್ಯ ಮಾತ್ರ ನನಗೆ ಗೊತ್ತಾಗೋದಿಲ್ಲ, ನಾನು ಆಯ್ಕೆ ಮಾಡೋದಿಲ್ಲ, ನೀನೇ ಆಯ್ಕೆ ಮಾಡಿ ಕೊಡು ಅಂದ.
ತಂದೆಗೆ ಎಷ್ಟು ಸಂತೋಷ ಆಗಿರಬೇಡ. ತಂದೆ ಹೇಳ್ದ, ನನಗೆ ಬೇಕಾದದ್ದು ಕೊನೆದು ಒಂದು ಸುಂದರ ಸೂತ್ರ, ಬದುಕಿನ ಸೂತ್ರ ಅದ. ಆದ್ದರಿಂದ ನೀನು ಅದನ್ನು ಯಾಕೆ ತಗೊಳ್ತೀಯ? ಅದನ್ನೇನು ಮಾಡೋದು? ತಗೊಂಡು ಒಂದು ಮಾತು ತಗೊಂಡು ಏನು ಮಾಡೋದದ? ಬೇಕಾದಷ್ಟು ಆಸ್ತಿ ಅದ, ಸಣ್ಣವ ನಿನಗೆ ಅವಕಾಶ ಕೊಟ್ಟಾರ, ಆಸ್ತಿ ತಗೋ ಅಂದ. ಹುಡುಗ ಹೇಳ್ದ, ನಮಗೆ ಅದೇನು ಬೇಡ, ನಿನಗೆ ಏನು ಬೇಕೋ ಅದು ನನಗೆ ಕೊಡು. ಅಷ್ಟು ನಿನಗೆ ಮಹತ್ವದ್ದ ಇತ್ತು ಅಂದರೆ ಅದೇ ಮಹತ್ವದ್ದು ನನಗೂ, ಅದನ್ನು ಕೊಡು ಅಂದ. ಉಳಿದವ್ರಿಗೆ ಮೂವರಿಗಿಟ್ಟ ಆನಂದ ಆಯಿತು, ಅವ್ರಿಗೆ ಉಳಿದು ಸಿಕ್ಕುವಲ್ಲ, ಬಹಳ ಸಂತೋಷ ಆಗಿತ್ತು. ಮೂವರು ಮೂರು ತಗೊಂಡ್ರು. ಕೊನೆಗೆ ಹುಡುಗನಿಗೆ ತಂದೆ ಕೊಟ್ಟ, ನೋಡು, ಯಾವುದೂ ನಿನ್ನ ಹತ್ತರ ಶಾಶ್ವತವಾಗಿ ಉಳಿಯೋದಿಲ್ಲ, ಇದೇ ನನ್ನ ಆಸೆ ಇದು. ಆದ್ದರಿಂದ ಎಲ್ಲವನ್ನ ಇಟ್ಟುಕೋ, ಆದರೆ ಎಲ್ಲವೂ ಹೋದೀತು ಅಂತ ಇದನ್ನು ಮರಿಬೇಡ. ಎಲ್ಲವೂ ಹೋಗ್ತದೆ, ಅವ್ರದ್ದು ಹೋಗ್ತದೆ, ಭೂಮಿ ಹೋಗ್ತದೆ, ಮನೆ ಹೋಗ್ತದೆ, ಸಂಪತ್ತ ಹೋಗ್ತದೆ. ಆದರೆ ಹೋಗ್ತದೆ ಅಂತ ಬದುಕುವಂಥ ಜ್ಞಾನದ ಅಲ್ಲ, ಅದು ಹೋಗೋದಿಲ್ಲ. ಅದನ್ನು ನೀನು ಆಯ್ಕೆ ಮಾಡಿಕೊಂಡ್ರೆ ಬಹಳ ಚಲೋ ಅಂದ. ಆಯ್ಕೆ ಮಾಡಿಕೊಂಡ ಸಣ್ಣ ಹುಡುಗ ಜ್ಞಾನಿಯಾದ. ಅವನೇ ಮುಂದೆ ಒಂದು ಸುಂದರ ತತ್ವಜ್ಞಾನವನ್ನು ಮಾಡ್ತಾನೆ. ಎಲ್ಲವೂ ಹೋಗ್ತದೆ, ಇದೇ ತತ್ವಜ್ಞಾನ ಅವಂದು. ಯುರೋಪ್ ದೇಶದೊಳಗೆ ಒಬ್ಬ ಆ ಹುಡುಗ ಹೇಳ್ತಾನೆ, nothing is permanent here, we have to live with a impermanent world. ಹೋಗೋದರೊಂದಿಗೆ ಎಲ್ಲವೂ ಹೋಗ್ತದೆ, ಹೋಗುವ ವಸ್ತುಗಳೊಂದಿಗೆ ನಾವು ಸಂತೋಷವಾಗಿ ಬದುಕೋದದ ಅಂದ. ಇದು ತತ್ವಜ್ಞಾನ. ಎಷ್ಟು ಚಲೋ ಮಾತು ಹೇಳಿ. ಸುಮ್ಮನೆ ಹಚ್ಚೋದು, ಆರ್ತದ ಅಂತ ಹಚ್ಚೋದು, ಗಳಿಸೋದು ಹೋಗ್ತದ ಅಂತ ಗಳಿಸೋದು, ಏನೆಲ್ಲ ಮಾಡೋದು, ಇದು ಇರೋದಿಲ್ಲ ಅಂತ ಮಸ್ತಾಗಿ ಮಾಡೋದು, ಅನುಭವಿಸೋದು ಅಷ್ಟೇ. ಈಗದಲ್ಲ ಶರೀರ ಮಸ್ತಾಗಿ ಉಣ್ಣೋದು, ತಿನ್ನೋದು, ಕೆಲಸ ಮಾಡೋದು, ಆದರೆ ತಿಳ್ಕೊಂಡಿರಬೇಕು ಇದು ಹೋಗೋದು ಇಷ್ಟೆ. ಎಷ್ಟು ಛಲೋ ಇಲ್ಲ. ಈಗ ಹಬ್ಬ ಬಂತಲ್ಲ, ಎಷ್ಟು ಮಸ್ತದ, ಎಷ್ಟು ಸುಂದರವಾದಂಥ ಹಬ್ಬ ಇದು. 9 ದಿವಸ ಹೋಗೋದು, 9 ದಿವಸಕ್ಕೆಲ್ಲ ಹೋಗೋದು ಅಷ್ಟೆ. ಏನು ಮಾಡಿದರೂ ಹೋಗೋದೇ. ಯಾವುದು ಪ್ರಥಮ ಉಳಿತದೋ, ದ್ವಿತೀಯ ಉಳಿತದೋ, ನವಮಿ ಉಳಿತದೋ, ದಶಮಿ ಉಳಿತದೋ, ಯಾವುದು ಉಳ್ದದ? ಎಲ್ಲ ಹೋಗ್ತದೆ. ಆದರೆ ಇರೋದರಾಗ ಅದನ್ನು ಅನುಭವಿಸೋದು ಆನಂದವಾಗಿ, ಇದ್ದದ್ದನ್ನೇ ಅನುಭವಿಸೋದು.
ಆ ಹುಡುಗ ಎಷ್ಟು ಸಂತೋಷವಾಗಿದ್ದ. ತಂದೆ ಪ್ರಾಣ ಬಿಟ್ಟ, ಹುಡುಗ ಮನೆ ಬಿಟ್ಟ. ಯಾಕೆ? ಮನೆ ಅವಂದಲ್ಲ, ಈಗ ಹೊಲ ಅವಂದಲ್ಲ, ಸಂಪತ್ತ ಅವಂದಲ್ಲ. ಆದರೆ ಹಂಚಿಗೋಂತ ಹೋದ. ನೋಡಿ, ಬದುಕೋ ರೀತಿ ಇದು. ಜನ ಪ್ರೀತಿಸಿದರು, ಜನರ ಪ್ರೇಮ ಶುರುವಾಯಿತು. ಹುಡುಗನಿಗೆ ಯಾವುದು ಕೊರತೆ ಇಲ್ಲ. ಈಗ ಇಡೀ ದೇಶ ಸಂತ ಸಂತ ಅಂತಿತ್ತು. ಅಣ್ಣ ಭೂಮಿ ಕಳ್ಕೊಂಡಿದ್ದ, ಅವನ ತಮ್ಮ ಸಂಪತ್ತನ್ನು ಉಳಿಸಿಕೊಳ್ಳಿಕ್ಕಾಗಲಿಲ್ಲ. ಮೂರನೇದು ಅವನ ಮನೆ ಬೀಳಕ್ಕಾಗಿತ್ತು. ಆದರೆ ಕೊನೆಯವನ ಮಾತು ದೇಶದ ತುಂಬೆಲ್ಲ ಹರಿವಿತ್ತು. ಅದು ಜೀವನ ಅದ, ಅದು ಜೀವನ. ಇರಬೇಕು, ಮನೆ ಚಂದಿರಬೇಕು, ಎಲ್ಲ ಇರಬೇಕು. ಆದರೆ ಕೂಡ ಬಹಳ ಅದಕ್ಕೆ ಇದು ಹಿಂಗೆ ಇರ್ತದೆ ಅಂತ ತಿಳ್ಕೊಂಡಿರಬಾರದು ಅಷ್ಟೆ. ಇದು ಹೋಗ್ತದೆ ಅಂತ ಇರೋದ ಸಂತೋಷ ಪಡೋದು, ಅದು ಬಹಳ ಚಲೋ ಅದ. ಇದನ್ನು ನೀವು ಒಯ್ತೀರಂತ ನಾವು ಚಂದಾಗಿರ್ತೇವೆ. ಈಗ ಇಬ್ಬರು ಕೂಡಿದ್ರಂತ ಮನೆಗೆ ಒಬ್ಬ ಬಂದ ಅಂತ ತಿಳ್ಕೊಳ್ಳಿ, ಹೋಗ್ತಾನ ಅಂತ ಖಾತ್ರಿ ಇತ್ತಂದ್ರೆ ನೀನು ಉಣ್ಣು ತಿನ್ನು ಇರು ಅಂತಾರೆ, ಹೌದಲ್ಲ? ಕಾಯಂ ಎಲ್ಲ ಟ್ರಂಕ ಪಂಕ ತಗೊಂಡ ಇಲ್ಲಿ ಇರಾಕ ಬಂದ ಅಂದ್ರೆ ಯಾರೂ ಉಣಿಸೋದಿಲ್ಲ, ತಿನ್ನಿಸೋದಿಲ್ಲ, ಇರ್ರನ್ನೋದಿಲ್ಲ. ಹೋಗೋವ್ರಿಗೆ ಇರ್ರಂತಾರೆ ವಿನಃ ಇರೋವ್ರಿಗೆ ಇರ್ರನ್ನೋದಿಲ್ಲ ಈ ಜಗತ್ತಿನಾಗ. ಹಂಗೆ ನಾವು ಹೋಗೋರದೇವಿ ಅಂತ ತಿಳ್ಕೊಂಡು ಬಿಟ್ರೆ ನಮಗೆ ಈ ಜಗತ್ತು ಬಹಳ ಸುಂದರ ಆಗ್ತದೆ ಇದು. ಹಂಗೆ ಇದಕ್ಕೆ ಇದು ಜ್ಞಾನದ ಒಂದು ರೂಪ. ಇದು ಕೃತಜ್ಞತಾ ಸಲ್ಲಿಸಬೇಕು ಜಗತ್ತಿಗೆ, ಆದರೆ ಇದು ಹೋಗ್ತದೆ ಅಂತ ಗೊತ್ತಿರಬೇಕಷ್ಟೇ.